ಧಾರ್ಮಿಕ ವಿಚಾರಗಳ ಮಹತ್ವವನ್ನ, ಶರಣ ತತ್ವದ ಸಂದೇಶದ ಹಿನ್ನೆಲೆಯನ್ನ ಪರಿಚಯ ಮಾಡುವಂತ ಭೂಮಿ ಅದು ಸುತ್ತೂರು ಭೂಮಿ ಆಗಬೇಕು. ಈ ಹಿನ್ನೆಲೆಯಲ್ಲಿ ಸಾವಿರಾರು ವರ್ಷಗಳ ಹಿಂದೆ ಈ ನೆಲಕ್ಕಾಗಿ, ಈ ಮಣ್ಣಿನ ಉನ್ನತಿಗಾಗಿ, ಮನುಕುಲದ ಒಳಿತಿಗಾಗಿ ಈ ಜಾಗದಲ್ಲಿ ಕೂತು ಪ್ರಾರ್ಥನೆ ಮಾಡಿದಂತ ಆ ರೀತಿ ಸಂಸ್ಕಾರವನ್ನ ಈ ಮಣ್ಣಿಗೆ ನೀಡಿದಂತ ಎಲ್ಲ ದೈವಿ ಶಕ್ತಿಗಳನ್ನ, ಎಲ್ಲ ದೇವಾನು ದೇವತೆಗಳನ್ನ, ಎಲ್ಲ ಸಂತ ಗಣಗಳನ್ನ, ಎಲ್ಲ ತಪಸ್ವಿಗಳನ್ನ ಈ ಜಾಗದಲ್ಲಿ ನಿಂತು ನಾನು ಭಕ್ತಿಯಿಂದ, ಶ್ರದ್ಧೆಯಿಂದ ನಾನು ಸ್ಮರಣೆ ಮಾಡಲಿಕ್ಕೆ ಬಯಸ್ತಾನೆ, ಸ್ಮರಣೆ ಮಾಡಲಿಕ್ಕೆ ಬಯಸ್ತಾನೆ. ಇವತ್ತು ಹೇಳಿದ್ದು ನಾಳೆಗೆ ಇಲ್ಲ, ಇವತ್ತು ಕಂಡಿದ್ದು ಮಧ್ಯಾಹ್ನಕ್ಕೆ ಇಲ್ಲ. ಆ ರೀತಿ ಜಗತ್ತು ಅನೇಕ ವಿಚಾರಗಳಲ್ಲಿ ಬದಲಾವಣೆ ಆಗ್ತಿರುವಂತಹ ಕಾಲಘಟ್ಟದಲ್ಲಿ ಸಾವಿರಾರು ವರ್ಷದ ಹಿಂದೆ ಈ ರೀತಿ ಬದುಕನ್ನ, ಈ ರೀತಿ ಬಹುಶಃ ಶರಣ ತತ್ವವನ್ನ ಮನುಕುಲಕ್ಕಾಗಿ ನೀಡುವಂತ ಜಾಗ ಅದು ಈ ಜಾಗ ಆಗಬೇಕು ಅಂತೇಳಿ ಸಾವಿರಾರು ವರ್ಷ ಹಿಂದೆ ಪ್ರಾರ್ಥನೆ ಮಾಡುವಂತಹ ಪ್ರಾರ್ಥನೆ. ಅವತ್ತು ನೆಟ್ಟ ಮರ, ಅವತ್ತು ನೆಟ್ಟ ಮರ, ಸುತ್ತೂರಿನಲ್ಲಿ ನೆಟ್ಟ ಮರ ಶಿವರಾತ್ರೀಶ್ವರಾದಿಯಾಗಿ, ಮಲೆ ಮಹದೇಶ್ವರಾದಿಯಾಗಿ ಯಾರ್ಯಾರು ಇಲ್ಲಿ ಬಂದು ಅದಕ್ಕೆ ಗೊಬ್ಬರವನ್ನ, ನೀರನ್ನ ಹಾಕಿ ಇದು ಬೆಳಿಬೇಕು ಅಂತೇಳಿ ಹಾರೈಸಿದ್ರು. ಅದು ಇವತ್ತು ನಮ್ಮ ಕಣ್ಣೆದುರಿಗೆ ಕಾಣ್ತಾ ಇದೆ. ಸಾವಿರಾರು ವರ್ಷಗಳ ನಂತರ ಕೂಡ ಅದರ ಮಹಿಮೆ, ಅದರ ವಿಶೇಷತೆ ಯಾವುದೇ ಕಾರಣಕ್ಕೂ ಕೂಡ ಕಡಿಮೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದರ ಬದಲಾಗಿ ದಿನದಿಂದ ದಿನಕ್ಕೆ ಶ್ರೀಮಠದ ಶ್ರೇಯಸ್ಸು, ಶ್ರೀಮಠದ ಬೆಳವಣಿಗೆ, ಶ್ರೀಮಠದ ಸೇವೆ, ಶ್ರೀಮಠದ ಸೇವೆ ನಾಡಿಗೆ ಮಾತ್ರ ಮೀಸಲಾಗಲಿಲ್ಲ, ನಾಡಿಗೆ ಮಾತ್ರ ಮೀಸಲಾಗಲಿಲ್ಲ, ಕನ್ನಡ ನಾಡು ಮಾತ್ರ ನಾವು ಕಾಣ್ತೇವೆ. ಹೀಗಾಗಿ ನನಗೆ ಇಲ್ಲಿ ಬಂದಾಗೆಲ್ಲ ಏನ್ ಅನ್ಸುತ್ತೆ ಅಂತ ಹೇಳಿದ್ರೆ, ನನಗೆ ಬಂದಾಗ ಏನ್ ಅನ್ಸುತ್ತೆ ಅಂದ್ರೆ, ಯಾವಾಗ ಯಾವಾಗ ನಾನು ಸುತ್ತೂರಿಗೆ ಬರ್ತೇನೆ ಅವಾಗ ನನಗೆ ಯಾವ ರೀತಿ ಭಾವನೆಗಳು ಬರುತ್ತೆ ಅಂದ್ರೆ, ಹೆಣ್ಮಕ್ಳನ್ನ ಆಚೆ ಕಳಿಸ್ತವೋ, ಆಚೆ ಹೋದ್ಮೇಲೆ ಜವಾಬ್ದಾರಿ ದೃಷ್ಟಿಯಿಂದ, ಕರ್ತವ್ಯದ ದೃಷ್ಟಿಯಿಂದ, ತಮ್ಮ ಹೊಣೆಗಾರಿಕೆ ದೃಷ್ಟಿಯಿಂದ ಬೇರೆ ಎಲ್ಲೆಲ್ಲಾದ್ರೂ ಹೋಗಿರ್ಬೋದು. ಆದ್ರೆ ಹೆಣ್ಮಕ್ಳು ತಾಯಿ ಮನೆಗೆ ಬಂದಾಗ, ಹುಟ್ಟಿ ಬೆಳೆದ ಮನೆಯಲ್ಲಿ ಓಡಾಡುವಾಗ, ತಮ್ಮ ಅಪ್ಪ ಅಮ್ಮ, ಅಕ್ಕ ತಂಗಿ, ಅಣ್ಣ ತಮ್ಮಂದಿರು, ಬಂಧ ಬಾಂಧವರ ಜೊತೆಯಲ್ಲಿ ಬೆಳೆಯುವಾಗ, ತಾನು ಹುಟ್ಟಿ ಬೆಳೆದ ಊರಲ್ಲಿ ಬಹುಶಃ ಬೀದಿಯಲ್ಲಿ ಓಡಾಡುವಾಗ ತನಗೆ ಹಿತವೆನಿಸಿದಂತ ಹಿರಿಯರನ್ನ, ಸ್ನೇಹಿತರನ್ನು ಕಂಡು ಮಾತನಾಡುವಾಗ ಯಾವ ಸಹೋದರಿಯರಿಗೆ, ನಮ್ಮ ಸಹೋದರಿಯರಿಗೆ ಆನಂದ ಆಗ್ತದೆ ಹೆಣ್ಣು ಮಕ್ಕಳಿಗೂ, ಅದೇ ರೀತಿಯ ಆನಂದ ನಮಗೆ ಈ ಸುತ್ತೂರಿಗೆ ಬಂದಾಗ, ಈ ಮಣ್ಣಲ್ಲಿ ಓಡಾಡುವಾಗ, ಈ ಪರಂಪರೆಯನ್ನು ಕಂಡಾಗ ತವರು ಮನೆಗೆ ಬಂದ ಅನುಭವ ಆಗುತ್ತೆ ಅನ್ನುವಂಥದ್ದನ್ನು ಈ ಸಮಯದಲ್ಲಿ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಮಧ್ಯೆ ಪರಮ ಪೂಜನೀಯ ಶ್ರೀವಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳ ಅಡಿದಾವರೆಗಳಲ್ಲಿ ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಮಧ್ಯೆ ಪಾಲ್ಗೊಂಡಿರುವಂತಹ ಪರಮ ಪೂಜನೀಯ ಸ್ವಾಮಿ ಮುಕ್ತಿನಾಥ ಮಹಾರಾಜರ ಅಡಿದಾವರೆಗಳಲ್ಲಿ, ಪರಮ ಪೂಜ್ಯ ಅಭಿನಯ ಮೃತ್ಯುಂಜಯ ಮಹಾಸ್ವಾಮಿಗಳ ಅಡಿದಾವರೆಗಳಲ್ಲಿ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಮರ್ಪಣೆ ಮಾಡಿ ಭಾವಿಸ್ತೇನೆ. ಈ ತಾಯಿಗೆ ಸಿಕ್ಕುವಂತ ಕೀರ್ತಿ, ಭಾರತ ಮಾತೆಗೆ ಸಿಕ್ಕುವಂತ ಕೀರ್ತಿ ಮತ್ತು ಯಶಸ್ಸು, ಅದು ನನಗೆ ಸಿಕ್ಕ ಯಶಸ್ಸು ಅಂತ ಹೇಳಿ ನಾನು ಭಾವಿಸ್ತೇನೆ. ಈ ರೀತಿ ಸಂಕಲ್ಪ ತೊಟ್ಟು ಆ ಕಾರ್ಯದಲ್ಲಿ ಭಾಗಿಯಾಗಿರುವಂತ ಸಮಾರೋಪ ಭಾಷಣ ಯಾವುದೇ ಕಾರಣ ಕೂಡ ಕಡಿಮೆ ಆಗಬಾರದು ಅಂತ ಹೇಳಿ ಆ ಎಲ್ಲ ರಂಗಗಳ ಭವಿಷ್ಯ ಜವಾಬ್ದಾರಿಯನ್ನು ಹೊತ್ತು ಅದನ್ನು ಈಗಿನ ಸಂತತಿ ಮತ್ತು ಮುಂದಿನ ಸಂತತಿಗೆ ವರ್ಗಾವಣೆ ಮಾಡುವಂತ ಹಿನ್ನೆಲೆಯಲ್ಲಿ ಶ್ರೀಮಠದ ಕೊಡುಗೆ ಅದು ಅಪಾರವಾದದ್ದು ಅನ್ನುವಂಥ ಮಾತನ್ನು ಈ ಸಮಯದಲ್ಲಿ ನಾನು ಹೇಳಿಕೆ ಬಯಸ್ತೇನೆ. ಅಪಾರವಾದದ್ದು ಅನ್ನುವಂಥದ್ದನ್ನು ಈ ಸಮಯದಲ್ಲಿ ಅದರಲ್ಲಿ ಕೂಡ ನಾನು ಮೈಸೂರು ಅಂತ ಹೇಳಿ ಪರಿಚಯ ಮಾಡಿಕೊಡ್ತೇನೆ. ಮೈಸೂರು ಅಂದ ತಕ್ಷಣ ಮೇಘಾಲಯದಲ್ಲಿರುವಂಥ ಜನರ ಮುಖದಲ್ಲಿ ಕೂಡ ನಾನು ಬದಲಾವಣೆಯನ್ನು ಕಾಣ್ತೇನೆ. ಯಾಕಂದ್ರೆ ಮೈಸೂರು ಅಂದ ತಕ್ಷಣ ಅವರ ಭಾವನೆ ಏನು ಅಂದ್ರೆ ಅದೊಂದು ಸಜ್ಜನರ ನಾಡು, ಸುಸಂಸ್ಕೃತ ನಾಡು, ಒಂದು ಧಾರ್ಮಿಕ ಹಿನ್ನೆಲೆ ಇರುವಂತ, ಸಾಂಸ್ಕೃತಿಕ ಹಿನ್ನೆಲೆ ಇರುವಂತ ಭಾರತ ಭೂಮಿಯಲ್ಲಿ ಒಂದು ಬದುಕನ್ನು ಹೇಗೆ ಕಟ್ಟಬಹುದು, ಹೇಗೆ ಒಂದು ಬದುಕು ದೇಶಕ್ಕೆ ಉದಾಹರಣೆಯಾಗಿ ನಿಲ್ಲಬಹುದು. ಅದು ಶಿಕ್ಷಣ ಇರ್ಬೋದು, ಕೃಷಿ ಇರ್ಬೋದು, ಕೈಗಾರಿಕೆ ಇರ್ಬೋದು, ಸಾಹಿತ್ಯ ಇರ್ಬೋದು, ಸಂಗೀತ ಇರ್ಬೋದು, ವಿಜ್ಞಾನ ಇರ್ಬೋದು, ಬಹುಶಃ ಗ್ರಾಮೀಣ ಹಿನ್ನೆಲೆ ಹಬ್ಬ ಹರಿದಿನಗಳಿರ್ಬೋದು, ಜಾತ್ರಾ ಮಹೋತ್ಸವಗಳಿರ್ಬೋದು, ಎಲ್ಲ ಹಂತದಲ್ಲಿ ಕೂಡ ಪರಿಪೂರ್ಣತೆಯನ್ನು ಕಂಡಂತ, ಪರಿಪಕ್ವತೆಯನ್ನು ಕಂಡಂತ ಮನುಕುಲಕ್ಕೆ ಎಲ್ಲ ಕಾಲ ಕೂಡ ಕೊಡುಗೆ ಕೊಡುವಂತ ಒಂದು ಪರಂಪರೆಯ ನಾಡನ್ನ ನೀವು ಕಾಣಲಿಕ್ಕೆ ಸಾಧ್ಯ ಇದ್ರೆ ಆ ಕೀರ್ತಿ, ಆ ಹೆಮ್ಮೆ, ಆ ಯಶಸ್ಸು ಮೈಸೂರಿಗೆ ಸಲ್ಲುತ್ತೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ನಮ್ಮ ನಾಡಿನ ಮೈಸೂರು ಮಹಾರಾಜ ಈ ಎಲ್ಲ ಹಂತಗಳಲ್ಲಿ ಕೂಡ ಆ ರೀತಿ ಒಂದು ವ್ಯವಸ್ಥಿತವಾದ ಬದುಕನ್ನು ಕಟ್ಟುವಂತ, ಅದನ್ನ ಸಮಾಜಕ್ಕೆ ಕೊಡುಗೆಯಾಗಿ ಕೊಡುವಂತ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಆದರೆ ಮೈಸೂರು ಅರಸರ ಆಳ್ವಿಕೆಯ ನಂತರ ಈ ನೆಲದ ಸುತ್ತೂರಿನಲ್ಲಿ ನಡೆಯುವಂತಹ ಜಾತ್ರೆಗೆ ಇರುವಂತಹ ವ್ಯತ್ಯಾಸ ಏನಂದ್ರೆ ಯಾರ್ಯಾರು ಇಲ್ಲಿ ಬರ್ತಾರೆ. ಇವತ್ತು ಜಾನಪದ ಮೇಳದಲ್ಲಿ ಪ್ರಶಸ್ತಿಯನ್ನು ಕೊಡುವಂತ ಕಾರ್ಯದಲ್ಲಿ ನಾವು ಭಾಗಿಯಾಗಿದ್ದೇವೆ. ಜಾನಪದದಿಂದ ಹಿಡ್ಕೊಂಡು ಒಂದು ಭವಿಷ್ಯ ಸಜ್ಜನ ಸಮಾಜವನ್ನು ಕಟ್ಟಲಿಕ್ಕೆ ಯಾವ ರಂಗಗಳ ಅಗತ್ಯ ಇದೆಯೋ ಆ ಎಲ್ಲ ರಂಗಗಳನ್ನು ಗುರುತಿಸಿ ಈ ಜಾತ್ರೆಯಲ್ಲಿ ಪರಿಚಯಿಸುವಂತದ್ದು. ಸಮಾಜ ಸುಧಾರಕರು, ಬೇರೆ ರಂಗದಲ್ಲಿರುವಂತಹ ಮಹನೀಯರು, ಸಾಧನೆ ಮಾಡಿದಂಥ ಗಣ್ಯರು, ನಾಡಿಗೆ ಉದಾಹರಣೆಯಾಗಿ ನಿಲ್ಲುವಂಥ ಮಹನೀಯರು, ಯಾವ ರಂಗದಲ್ಲಿ ಅವರ ತಪಸ್ಸಿದೆಯೋ, ಯಾವ ರಂಗದಲ್ಲಿ ಅವರ ತ್ಯಾಗ ಮತ್ತು ದುಡಿಮೆ ಇದೆಯೋ ಆ ರೀತಿಯ ಅಪರೂಪದ ನಾಡಿನ ವ್ಯಕ್ತಿಗಳನ್ನ, ದೇಶದ ವ್ಯಕ್ತಿಗಳನ್ನ ಈ ಜಾತ್ರೆಯಲ್ಲಿ ಕರೆಸಿ ಅವರ ಸಾಧನೆಯನ್ನ, ಅವರ ವ್ಯಕ್ತಿತ್ವದ ವಿಶೇಷತೆಯನ್ನ ನಾಡಿಗೆ ಪರಿಚಯ ಮಾಡೋದ್ರ ಮೂಲಕ ಯಾವ ರಂಗದಲ್ಲಿ ನಾನು ಮುಂದೆ ಸಾಗಬೇಕು ಅಂತ ಹೇಳಿ ಬಯಸದನೋ ಆ ರಂಗದಲ್ಲಿ ಅತ್ಯಂತ ಎತ್ತರ ಸಾಧನೆಯನ್ನು ಮಾಡುವಂತ ವ್ಯಕ್ತಿತ್ವಗಳನ್ನ ಇಲ್ಲಿಗೆ ಕರೆಸಿ ಅವ್ರು ನಮ್ಮೆಲ್ಲರಿಗೂ ಕೂಡ ಪರಿಚಯ ಮಾಡುವಂತ ಪ್ರಯತ್ನ ಅದು ಶ್ರೀಮಠದಿಂದ ಆಗ್ತದೆ ಅನ್ನುವಂಥದ್ದನ್ನು ಹೇಳಿಕೆ ಬಯಸ್ತದಾನೆ. ಯಾವುದೇ ಮಗು ಕೂಡ ಅನಾಥ ಪ್ರಜ್ಞೆ ಕಾಡಬಾರ್ದು, ಯಾವುದೇ ಮಗು ಶಿಕ್ಷಣದಿಂದ ವಂಚಿತ ಆಗಬಾರ್ದು, ಅನ್ನ ಯಾವುದೇ ಕಾರಣ ಕೂಡ ಇಲ್ಲ ಅನ್ನುವಂಥ ಭಾವನೆಗೆ ಬರಬಾರ್ದು ಈ ಮಣ್ಣಿನಲ್ಲಿ. ಸಂಸ್ಕಾರ ಒಂದು ಮಗು, ಪ್ರತಿಯೊಂದು ಮಗು ಕೂಡ ಅದು ಸಮಾಜದ ಆಸ್ತಿ ಆಗಬೇಕು, ಸಮಾಜಕ್ಕೆ ಯಾವುದೇ ಕಾರಣ ಕೂಡ ಹೊರೆಯಾಗಬಾರದು. ಆ ರೀತಿ ಸಂಕಲ್ಪವನ್ನು ತೊಟ್ಟು ಶ್ರೀಗಳು ಹತ್ತಾರು ಸಾವಿರ ಮಕ್ಕಳಿಗೆ, ಯಾರ್ಯಾವ ತಂದೆ ತಾಯಿಗಳಿಗೆ ನಾವು ಸಾಕ್ಲಿಕ್ಕೆ ಆಗೋದಿಲ್ಲ, ಯಾವ ಮಗು ಸಮಾಜದಲ್ಲಿ ಅನಾಥ ಪ್ರಜ್ಞೆ ಕಾಡುತ್ತೆ ಆ ಮಗುವನ್ನು ತಗೊಂಬಂದು ನಮ್ಮ ಕೈಗೆ ಕೊಡಿ, ಆ ಮಗುವನ್ನು ತಗೊಂಬಂದು ಶ್ರೀಮಠಕ್ಕೆ ಕೊಡಿ, ಆ ಮಗುವಿನ ಜವಾಬ್ದಾರಿಯನ್ನ ನಾವು ತಗೊಳ್ತೇವೆ, ಅದಕ್ಕೆ ಶಿಕ್ಷಣವನ್ನು ನಾವು ನೀಡ್ತೇವೆ, ಸಂಸ್ಕಾರವನ್ನು ನಾವು ನೀಡ್ತೇವೆ, ಅನ್ನವನ್ನ ಶ್ರೀಮಠ ಹಾಕುತ್ತೆ. ಕೊನೆಗೆ ಆ ವ್ಯಕ್ತಿ ಸಮಾಜದ ಶಕ್ತಿಯಾಗುವಾಗೆ ನಾವು ನೋಡ್ಕೊಳ್ತೇವೆ. ಈ ರೀತಿ ಒಂದು ಕರೆಯನ್ನು ಕೊಟ್ಟು ಆ ಕಾರ್ಯದಲ್ಲಿ ತನ್ನನ್ನು ತೊಡಗಿಸಿಕೊಂಡಿರುವಂತಹ ಶರಣ ತತ್ವದ ಅನುಷ್ಠಾನವನ್ನು ನೂರಕ್ಕೆ ನೂರು ಕಾಣುವಂತ ಒಂದು ಪರಂಪರೆಯ ನಾಡು ಅದು ಶ್ರೀಮಠ, ಸುತ್ತೂರು ಮಠ ಅನ್ನುವಂಥದ್ದನ್ನೇ ಈ ಸಮಯದಲ್ಲಿ ನಾನು ಹೇಳಿಕೆ ಬಯಸ್ತೇನೆ. ನಾವು ಇಡೀ ರಾಜ್ಯದ ಆಡಳಿತ ಮಾಡಲಿಕ್ಕೆ ಇರುವಂತಹ ಶಾಸನ ಸಭೆ ಇದೆಯಲ್ಲ, ಅದಕ್ಕಿಂತ ಯಾವುದೇ ಕಾರಣ ಕೂಡ ಶ್ರೀಗಳ ಅನಾಥ ಮಕ್ಕಳಿಗಾಗಿ ಕಟ್ಟಿದ ಕಟ್ಟಡ ಕಡಿಮೆ ಇಲ್ಲ ಅನ್ನುವಂಥದ್ದನ್ನು ಹೇಳಿಕೆ ನಾನು ಬಯಸ್ತೇನೆ.
ನನಗೆ ಶ್ರೀಗಳು ಹಿಂದೆ ಬಂದಾಗ ಒಂದು ಸಾರಿ ಹೇಳಿ, ಗುಣಮಟ್ಟದ ಆಹಾರ, ಕಾಲ ಕಾಲಕ್ಕೆ ಆಹಾರ, ಯಾವುದೇ ಮಗು ಕೂಡ ಅಪೌಷ್ಟಿಕತೆಯಿಂದ ಬಳಬಾರದು ಅನ್ನುವಂಥ ಹಿನ್ನೆಲೆಯಲ್ಲಿ ಶ್ರೀಮಠ ವಹಿಸಿದಂಥ ಕಾಳಜಿ ಇದೆಯಲ್ಲ, ಅದು ಎಲ್ಲರಿಗೂ ಕೂಡ ಒಂದು ಪ್ರೇರಣೆಯನ್ನು ನೀಡುತ್ತೆ ಅನ್ನುವಂಥದ್ದನ್ನು ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಭಾಗದ 7-8 ರಾಜ್ಯಗಳಿಗೆ ಬ್ರಿಟಿಷ್ ಕಾಲದಲ್ಲಿ ಅದೊಂದು ಆಡಳಿತದ ಕೇಂದ್ರ ಸ್ಥಾನ. ಅದು ಬರ್ಮಾ ಟೀಕಲ್ಲಿ ಕಟ್ಟಿರುವಂತಹ ಒಂದು ಅದ್ಭುತವಂತ ಕಟ್ಟಡ. ಅದು 30 ಎಕರೆ ಜಾಗ, ಅತ್ಯಂತ ಉತ್ತಮವಂತ ಪಾರ್ಕ್ಗಳನ್ನು ಹೊಂದಿರುವಂತ ಒಂದು ಬಹಳ ರಮಣೀಯ ವಾತಾವರಣ ಇರುವಂತ ಒಂದು ಜಾಗ. ನಾನು ಮೇಘಾಲಯಕ್ಕೆ ಹೋದಾದ ಮೇಲೆ ರಾಜಭವನದಲ್ಲಿ ಕೂತು ಮೊದಲನೇ ಮೀಟಿಂಗ್ ತೆಗೆದುಕೊಂಡಾದ ಮೇಲೆ ನಾನು ಲೆಕ್ಕ ಹಾಕಿದೆ, ಮೇಘಾಲಯದ ರಾಜಭವನ ಅಂತ ಹೇಳಿದ್ರೆ ನನ್ನ ಪಾಲಿಗೆ ಅದು ಒಂದು ಮಂದಿರ ಇದ್ದಾಗೆ, ಮೇಘಾಲಯದ ದೇವಸ್ಥಾನ ಇದ್ದಾಗೆ. ಅದು ದೇವಸ್ಥಾನ ಅಂದ್ರೆ ಅದರ ಪಾವಿತ್ರ್ಯತೆಯನ್ನ, ಪರಿಶುದ್ಧತೆಯನ್ನ ಕಾಪಾಡ್ಕೊಳ್ಬೇಕಲ್ಲ. ಹೀಗಾಗಿ ನಾವು ತೆಗೆದುಕೊಂಡಂತ ಮೊದಲನೇ ತೀರ್ಮಾನ ಅಂದ್ರೆ, ಹಿಂದೆ ಹೇಗಿತ್ತು ರಾಜಭವನ ಅದು ನಮಗೆ ಬೇಡ, ಮುಂದೆ ರಾಜಭವನ ಹೇಗಿರುತ್ತೆ ಅದು ಕೂಡ ನಮಗೆ ಬೇಡ. So long I remain here as a governor of Meghalaya, ನಾನು ಮೇಘಾಲಯದ ರಾಜ್ಯಪಾಲನಾಗಿರುವವರೆಗೂ ಕೂಡ ಮೇಘಾಲಯದ ರಾಜಭವನ ಮಾಂಸಾಹಾರ ಮತ್ತು ಮದ್ಯಪಾನದಿಂದ ಮುಕ್ತವಾಗಬೇಕು. ಮೇಘಾಲಯದ ರಾಜಭವನ ಮಾಂಸಾಹಾರ ಮತ್ತು ಮದ್ಯಪಾನದಿಂದ ಮುಕ್ತವಾಗಬೇಕು. ಈ ತೀರ್ಮಾನ ತೆಗೆದುಕೊಂಡಿದ್ದೇವೆ. ನಾವು ಸರ್ಕ್ಯುಲರ್ ಕೂಡ ಇಶ್ಯೂ ಮಾಡಿದ್ದೇವೆ. ನಾವು ಅಲ್ಲಿರೋರಿಗೆ ಕೂಡ ಇದು ಪಾಲನೆ ಆಗುವಾಗೆ ನಾವು ನೋಡ್ಕೊಳ್ತೇವೆ ಅಂತ ಮಾತನ್ನ ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಗಂಡಸರಲ್ಲ ಅಲ್ಲಿ ಮನೆ ಯಜಮಾನರು, ಮನೆ ಯಜಮಾನರು ಮೇಘಾಲಯದಲ್ಲಿ ಮಹಿಳೆ, ಮಹಿಳೆ ಮನೆ ಯಜಮಾನಿ. ಎರಡನೇದು, ಇಲ್ಲಿ ಒಂದು ಹುಡುಗ ಹುಡುಗಿಯನ್ನು ಮದುವೆ ಆದ್ರೆ, a boy is going to get marry a girl here. What happens? A girl is supposed to come to boy's house. ಹೌದಲ್ವೋ? ಒಬ್ಬ ಹುಡುಗ ಹುಡುಗಿಯನ್ನು ಮದುವೆ ಆದ್ರೆ ಹುಡುಗಿ ಏನ್ ಮಾಡ್ತಾರೆ? ಹುಡುಗನ ಮನೆಗೆ ಬಂದು ಜೀವನ ಮಾಡ್ಬೇಕು. ಹೌದಲ್ವೋ? ಮೇಘಾಲಯದ ಹಾಗಿಲ್ಲ. ಮೇಘಾಲಯದಲ್ಲಿ ಹುಡುಗ ಹುಡುಗಿ ಮನೆಗೆ ಬರ್ಬೇಕು. <laughs> ಇನ್ನೊಂದು ವಿಶೇಷವಾದ ಘಟನೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಮೇಘಾಲಯದ್ದು. Whereas in case of Karnataka or any part of India, the ancestors' property right, ultimately it goes to the eldest son of the family. ಅಂದ್ರೆ ನಮ್ಮ ಪಿತಾರ್ಜಿತ ಆಸ್ತಿ ಇದೆಯಲ್ಲ, ಪಿತಾರ್ಜಿತ ಆಸ್ತಿಯ ಹಕ್ಕು ಮನೆಯ ಹಿರಿಮಗನ ಜವಾಬ್ದಾರಿ. ಅದು ಹಿರಿಮಗನಿಗೆ ಬರುತ್ತೆ. ಹಿರಿಮಗ ವಾರಸುದಾರೆಲ್ಲರಿಗೂ ಕೂಡ ಅದನ್ನು ಹಂಚಿಕೊಡ್ಬೇಕು. ಇಡೀ ದೇಶದಲ್ಲಿರುವಂಥ ಇದು ಕಾನೂನು. ಆದರೆ ಮೇಘಾಲಯದಲ್ಲಿರುವಂಥ ಕಾನೂನು ಏನಂದ್ರೆ, whereas in case of ancestors property right, ultimately it goes to the youngest daughter of the family.
She is the ultimate custodian of the ancestral property. ಅಂದ್ರೆ ಮನೆಯ ಪಿತ್ರಾರ್ಜಿತ ಆಸ್ತಿ ಇದೆಯಲ್ಲ, ಪಿತ್ರಾರ್ಜಿತ ಆಸ್ತಿ ಹಕ್ಕು ಮನೆಯಲ್ಲಿ ಯಾರು ಕಿರಿಮಗಳು ಅವರಿಗೆ ಸಹಜವಾಗಿ ವರ್ಗಾವಣೆ ಆಗುತ್ತೆ. ಗಂಡಸರಿಗೆ ಹಕ್ಕಿಲ್ಲ, ಗಂಡಸರಿಗೆ ಪಿತ್ರಾರ್ಜಿತ ಆಸ್ತಿ ಹಕ್ಕಿಲ್ಲ.